ಇನ್ನು ಈ ಮೋದಿ ಫೋಟೋ ಬಳಸುವಂತ ವಿಚಾರ ಕೂಡ ಬಹಳ ಹಲ್ಚಲ್ಗೆ ಕಾರಣ ಆಗ್ತಾ ಇದೆ. ಒಂದ್ ಕಡೆ ಈಶ್ವರಪ್ಪನವ್ರು ನೋಡಿದ್ರೆ ಇಂಡಿಪೆಂಡೆಂಟ್ ಆಗಿ ನಿಲ್ತೀನಿ ಅಂತ ಮೋದಿ ಫೋಟೋ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ಬಿಜೆಪಿಯವರು ಮೋದಿ ಫೋಟೋ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಈಗ ಈಶ್ವರಪ್ಪನವರಿಗೆ ಮೋದಿ ಫೋಟೋ ಬಳಸುವ ಅಧಿಕಾರ ಇಲ್ಲ, ವಿಪಕ್ಷ ನಾಯಕ R Ashoka ಗರಂ ಆಗಿದ್ದಾರೆ. ಅಂದ್ರೆ ಅಲ್ಲಿ Shimoga ದಲ್ಲಿ ಬಿಜೆಪಿ ಅಭ್ಯರ್ಥಿಯು ಮೋದಿ ಫೋಟೋ ಹಿಡ್ಕೊಂಡು ಓಡಾಡ್ತಿದ್ದಾರೆ, ಬಂಡಾಯ ಎದ್ದಂತ ಅಭ್ಯರ್ಥಿಯು ಮೋದಿ ಫೋಟೋ ಹಿಡ್ಕೊಂಡು ಓಡಾಡ್ತಿದ್ದಾರೆ. ಮೋದಿ ಯಾರಿಗೆ ಸೇರಿದ್ದು, ಏನು ಅವ್ರ ಅಪ್ಪನ ಮನೆ ಆಸ್ತಿನ ಅಂತ ಈಶ್ವರಪ್ಪನವರು ಬಹಿರಂಗವಾಗಿ ಬಿಜೆಪಿ ಅಭ್ಯರ್ಥಿಯನ್ನ ಪ್ರಶ್ನೆ ಮಾಡ್ತಾ ಇದ್ರು. ಈಗ R Ashoka ಅವ್ರಿಗೆ ಅಧಿಕಾರ ಇಲ್ಲ, ಸರ್ಕಾರಿ ಕಾರ್ಯಕ್ರಮ ಆದ್ರೆ ಫೋಟೋ ಬಳಸ್ಬೋದು, ರಾಜಕೀಯವಾಗಿ ಬಿಜೆಪಿಗೆ ಮಾತ್ರ ಅದು ಬಳಕೆಗೆ ಅಧಿಕಾರ ಇದೆ, ಈಶ್ವರಪ್ಪ ಅನಧಿಕೃತವಾಗಿ ಮೋದಿ ಫೋಟೋ ಬಳಸ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಇದು ತಪ್ಪು. ಹಾಕೋಣ ಅಂತ ಅಧಿಕಾರ ಈಶ್ವರಪ್ಪನವ್ರಿಗೆ ಇಲ್ಲ. ಮೋದಿಯವ್ರ ಫೋಟೋ ಬಳಕೆ ಮಾಡ್ಕೊಳೋದು ಸರ್ಕಾರಿ ಕಾರ್ಯಕ್ರಮ ಇದ್ದರೆ ಮಾಡ್ಕೊಬೋದು, ಅದಕ್ಕೆ ಯಾವುದೂ ಅಬ್ಜೆಕ್ಷನ್ ಇಲ್ಲ. ದೇಶದ ಪ್ರಧಾನಿ. ಆದರೆ ಪೊಲಿಟಿಕಲ್ ವಿಚಾರ ಬಂದಾಗ, ವೋಟ್ ವಿಚಾರ ಬಂದಾಗ, ಚುನಾವಣೆ ವಿಚಾರ ಬಂದಾಗ ಮೋದಿಯವರ ಫೋಟೋ ಬಳಕೆ ಮಾಡುವಂಥದ್ದಕ್ಕೆ BJPಗೆ ಮಾತ್ರ ಅಧಿಕಾರ ಇರೋದು. ಕಾನೂನು ಪ್ರಕಾರನೂ ಅಧಿಕಾರ ಇರುವಂಥದ್ದು ಅದು. ನಮ್ಮ ಲೀಗಲ್ ಸೆಲ್ ಅದ್ರ ಬಗ್ಗೆ ಗಮನ ಹರಿಸ್ತಾರೆ. ಕೂಡಲೇ ಅದಕ್ಕೆ ಏನು ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು ಮಾಡ್ತಾರೆ. ಮೋದಿಯವರ ಫೋಟೋವನ್ನು ಪೊಲಿಟಿಕಲ್ಲಾಗಿ ಅವ್ರು ಯಾವುದಾದ್ರೂ ಮದುವೆ ಸಮಾರಂಭಕ್ಕೋ ಆ ಥರದ್ದು ಏನಾನ ಇದ್ದರೆ ಬಳಕೆ ಮಾಡ್ಕೊಬೋದು, ಅವರು ಸಾರ್ವಜನಿಕ ಸಮಾರಂಭಕ್ಕೆ ಮಾಡ್ಬೋದು. ಚುನಾವಣೆಗೆ ಬಂದಂತೆ ಈ ಥರ ಬಳಕೆ ಮಾಡ್ಕೊಳೋದಕ್ಕೆ ಅವಕಾಶ ಇಲ್ಲ. ಅನಧಿಕೃತವಾಗಿ ಅದನ್ನು ಬಳಕೆ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ. ನಾಮಿನೇಷನ್ ಆದಮೇಲೆ ಪಾರ್ಟಿ ತೀರ್ಮಾನ ಮಾಡ್ತೀರಿ. ನಾಮಿನೇಷನ್ ಮಾಡಬೇಕಲ್ಲ ಅವರು ಪಾರ್ಟಿ ವಿರುದ್ಧ ಅಂತ. ನಾಮಿನೇಷನ್ ಆದಮೇಲೆ ತೀರ್ಮಾನ.